ಇವ್ರನ್ನ ಕಳಿಸಿ, ಅಧಿಕಾರಿಗಳನ್ನ ಕಳಿಸಿ ಎಲ್ಲ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಅಂತ. ಇವರೊಬ್ರು ಸದಸ್ಯರಾಗಿ ಈ ತರ ಹೇಳೋದು ಸಮಂಜಸನಾ? ಆಮೇಲೆ ನಿನ್ನೆ ನಾವು ಆ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ತಹಸೀಲ್ದಾರರು, ಅಧ್ಯಕ್ಷರು, ಸದಸ್ಯರು, ಆ ವಾರ್ಡಿನ ಕೌನ್ಸಿಲರು 10:30ಯಿಂದ 1:30 ತನಕ ಅವ್ರ ಹತ್ರ ಚರ್ಚೆ ಮಾಡಿದ್ದೀವಿ. ನಿಮಗೆ ಸೈಟ್ ಕೊಡ್ತೀವಿ, ಜಮೀನು ಬದಲಿ ಇದು ಮಾಡ್ತೀವಿ, ತಹಸೀಲ್ದಾರ್ನ ಕರೆಸಿ JCB ಕಳಿಸ್ತೀವಿ, ಕ್ಲೀನ್ ಮಾಡ್ಕೊಂಡು ನೀವು ಅಲ್ಲಿರ್ರಿ, ಈ ಜಮೀನು ಕೊಡಕ್ ಬರೋದಿಲ್ಲ ಅಂತನ. ಇವರು ಹಿಂದ್ಗಡೆ ನಿಂತ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ.
ಅಭಿವೃದ್ಧಿ ಕೆಲಸದಲ್ಲಿ ಅಭಿವೃದ್ಧಿ ಮಾಡಬೇಕಾದ್ರೆ ಯಾರು ಅಡ್ಡ ಬರಬಾರ್ದು. ಎಲ್ಲರೂ ಅಭಿವೃದ್ಧಿಗೋಸ್ಕರ ಜಯಚಂದ್ರ ಅವರು ಅಭಿವೃದ್ಧಿ ಮಾಡಿದ್ರೆ ತಾಯಿ ಮಕ್ಕಳ ಹಾಸ್ಟೆಲ್ ಮಾಡ್ತಿದ್ರ, ಹಾಸ್ಟೆಲ್ ಮಾಡ್ತಿದ್ರ, ಪವರ್ ಸ್ಟೇಷನ್ ಮಾಡ್ತಿದ್ರ, ಕೈಗಾರಿಕೆ ಮಾಡ್ತಿದ್ರ, ನೀರಾವರಿ ತೆಗಿದ್ದಾರೆ, ಅಭಿವೃದ್ಧಿ ಮಾಡ್ತಾರೆ ಜಯಚಂದ್ರ ಅವರು. ಬಡವರಿಗೆ ಮನೆ ಕೊಡೋಣ, ಸೋರಿಲ್ದವರು ಸೋರು ಕೊಡೋಣ ಅಂತೇಳಿ ಎಲ್ಲ ಕೆಲಸ ಮಾಡ್ತಾರೆ. ಅದಕ್ಕೆ ಅಡ್ಡಗೋಲು ಮಾಡೋದು ಮಾಡಬಾರ್ದು, ಅವ್ರ ಕೈ ಜೋಡಿಸ್ಬೇಕು ನಮಗೆ.
ಮಾತಾಡಿ ನೀವು.
20 ದಿನದ ಹಿಂದೆ ಇದೇ ಅವರು ಯಾರಿವತ್ತು ನೆನ್ನೆಲ್ಲ ಗಲಾಟೆ ಮಾಡಿದ್ದಾರೆ ಅವ್ರನ್ನೆಲ್ಲ ಕರೆಸಿ 20 ದಿನದ ಹಿಂದೆನೆ ಜಿಲ್ಲಾಧಿಕಾರಿಗಳು, ಉಪಾಧಿಕಾರಿಗಳು, ತಹಸೀಲ್ದಾರರು, ನಗರಸಭಾ ಅಧ್ಯಕ್ಷರು, ಶಾಸಕರು ಎಲ್ಲರೂ IB ಒಳಗೆ ಕರೆಸಿ ಅವ್ರಿಗೆ ತೀರ್ಮಾನ ಮಾಡೈತೆ, ಹಿಂಗೆ ಇದು ಎಲ್ಲಾನ ಜಮೀನು ಕೊಡೋಣ, ಮತ್ತೆ ನಿಮಗೆಲ್ಲ ಕುಟುಂಬ ನಿವೇಶನ ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. 4ರಿಂದ 5 ಸಲ ಸಂಧಾನ ಮಾಡೈತೆ, ಈ ಥರ ಎಲ್ಲ ನಿಮಗೆಲ್ಲ ಅನುಕೂಲ ಮಾಡ್ಕೊಡ್ತೀವಿ, ಬಡವರಿಗೆ ಸೈಟ್ ಕೊಡೋಣ, ಎಲ್ಲ ನಿರಾಶ್ರಿತರಿಗೆ ಬಡವರಿಗೆ ಸೈಟು ಮನೆ ಎಲ್ಲ ಕೊಡೋಣ ಅಂತೆಲ್ಲ ಹೇಳಿದ್ರು ಅದೇ ಪಟ್ಟು ಹಿಡ್ಕೊಂಡು ಕೂತ್ಕೊಂಡಿದ್ದಾರೆ. ಇದಕ್ಕೆ ರಾಜಕೀಯ ಬಣ್ಣ ಹಚ್ಚೋದು ಬೇಡ, ಎಲ್ಲರೂ ಸೇರಿ ಬಡವರಿಗೆ ಒಳ್ಳೇದಾಗಬೇಕು, ನಿರಾಶ್ರಿತರಿಗೆ ಒಳ್ಳೇದಾಗಬೇಕು, ಎಲ್ಲರೂ ಸೇರಿ ಒಳ್ಳೇದು ಮಾಡೋಣ. ಒಳ್ಳೇದು ಜಯಚಂದ್ರ ಸಾಹೇಬ್ರು ಅದೇ ಗುರಿ ಇರೋದು. ಅವರು ಎಲ್ಲ ಒಂದು ಈ 1000 ಅಂತ ಸೈಟ್ ಮಾಡಿ ಬಡವರಿಗೆ ಕೊಟ್ಟರೆ ಎಲ್ಲರಿಗೂ ಅನುಕೂಲ ಆಗುತ್ತೆ. ಜಿಲ್ಲೆ ಆಗಬೇಕು ಅಂತ ಸಾಹೇಬ್ರು ಕನಸೈತೆ. ಅದು ನಿನ್ನೆ ದಿನ ಹೇಳ್ತಾರೆ MLA ಸಾಹೇಬ್ರು, ಜಿಲ್ಲೆ ಮಾಡಕ್ಕೆ ಹೊರಟಿದ್ದೀರಾ ಸಾಹೇಬ್ರು. ಇವಾಗ ಇದು ಹಾಸ್ಪಿಟ್ಲು, ತಾಯಿ ಮಕ್ಕಳ ಆಸ್ಪತ್ರೆ ಸಾಹೇಬ್ರನ್ನೇ ಇದು ಮಾಡಿದ್ದು. ಹಂಗೆ ಪ್ರತಿಯೊಂದನ್ನು ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಸಾಹೇಬ್ರು. ಅದನ್ನ ಇವರು ರಾಜಕೀಯ ಬಣ್ಣ ಹಚ್ಚಿ ಜಿಲ್ಲೆ ಮಾಡಕ್ ಹೊರಟಿದ್ದಾರೆ. ಈ ಅಭಿವೃದ್ಧಿ ಜನಗಳಿಗೆ ಸಿರಾ ಬೆಳೆದ್ರೆ ತಾನೇ ಅಭಿವೃದ್ಧಿ ಆಗೋದು. ಸಿರಾ ದೊಡ್ಡದಾಗಿ ಬೆಳೀತಾ ಇರೋ ನಗರ ಇದು. ಇನ್ನು ಬಡವರಿಗೆ ಅನುಕೂಲ ಆದಷ್ಟು ಹೆಚ್ಚಿನಾಗಿ ಊರು ಬೆಳೀತೈತೆ, ಜಿಲ್ಲೆ ಲೆವೆಲ್ಗೂ ಹೋಗುತ್ತೆ. ನಮ್ಮ ಸಾಹೇಬ್ರು ಅದೊಂದು ಗುರಿ ಐತೆ ಅವ್ರಿಗೆ, ಅದು ಖಂಡಿತ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ.
ಇದಕ್ಕೆ ಯಾವುದೇ ರೀತಿ ಬಣ್ಣ ಹಚ್ಚಿ ರಾಜಕೀಯ ಮಾಡೋದು ಬೇಡ. ಎಲ್ಲರೂ ಒಗ್ಗೂಡ್ಸ್ಕೊಂಡು ಹೋಗಿ ಬಡವ್ರಿಗೆ ಒಳ್ಳೇದು ಮಾಡೋಣ, ನಿರಾಶ್ರಿತರಿಗೆ ಸೈಟು ಮನೆ ಕೊಡಿಸಿ ಇನ್ನು ಅಭಿವೃದ್ಧಿ ಆಗಲಿ ಸಿರಾ ಅಂತ ಹೇಳಕ್ಕೆ.
ಸೈಟ್ ಕೊಟ್ಟಿಲ್ಲ ಅಂತೇಳಿ ಮಾನ್ಯ ಮುಖ್ಯಮಂತ್ರಿ ಬಂದಾಗ ಹೆಣ್ಮಕ್ಳು ಹೋಗಿ ಅಲ್ಲಿ ತುಮಕೂರಲ್ಲಿ ಬೇಡಿಕೆ ಮಾಡಿ ಸೈಟ್ ಕೈ ಕೊಡಿ ಅಂತೇಳಿ. ಅವಾಗ ಜಿಲ್ಲಾಧಿಕಾರಿಗಳು ಮುಖ್ಯಮಂತ್ರಿ ಡೈರೆಕ್ಷನ್ ಕೊಟ್ಟಿದ್ದಾರೆ, ಸೈಟ್ ಕೊಡಿ ಅಂತೇಳಿ ಅಲ್ಲೇ ಬರ್ಕೊಟ್ಟಿದ್ದಾರೆ. ಅದೇ ಪ್ರಕಾರದಲ್ಲಿ ನಾವು ಮಾನ್ಯ ಜಯಚಂದ್ರ ಸಾಹೇಬರು ಬಡವರಿಗೆ, ನಿರಾಶ್ರಿತರಿಗೆ ಸೈಟ್ ಕೊಡೋಣ ಅಂತೇಳಿ ನಿವೇಶನ ಕೊಡೋದಕ್ಕೆ ಮಾಡ್ತಾರೆ. ಅದಕ್ಕೆ ಎಲ್ಲ ಅಡ್ಡಗೋಲು ಮಾಡ್ಕೊಂಡು ಇದು ಮಾಡಿ ತೊಂದರೆ ಮಾಡಬಾರ್ದು. ಯಾವ್ದು ಅವ್ರ ಕೈ ಜೋಡಿಸ್ಬೇಕು ನಮಗೆ.
ಸರ್,
ಒಂದು ನಿಮಿಷ.
70 ವರ್ಷ ಮಾಡ್ತಾ ಉಳುಮೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ. 70 ವರ್ಷ ಉಳುಮೆ ಮಾಡ್ತಿದ್ರು, 30 ವರ್ಷ ಕಾನೂನು ಪ್ರಕಾರ 30 ವರ್ಷ ಯಾರು ಮಾಡ್ತಾರೋ ಅವ್ರಿಗೆ ಜಮೀನು ಅಂತ ರೂಲ್ಸ್ ಐತೆ. ಒಂದು ನೋಟಿಸ್ ಕೊಡ್ದಂಗೆ ಇವ್ರು ಏಕಾಏಕಿ ನೀವು ಹೋಗಿ ಆಶಾ ಕಮಿಟಿ ಅವ್ರು ಬೇಕು ನಮ್ಗೆ ಜಾಗ ನಿವೇಶನ ಕೊಡಬೇಕು ಬೇಕೇ ಬೇಕು ಅಂತ ನೀವು ಇದು ಮಾಡ್ತೀರ ಅಂತ ಆರೋಪ ಮಾಡಿದ್ರು.
ಸರ್, ಅವ್ರು ಮಾಡ್ಕೊಂಡಿರ್ತಾರೋ ಇದಿರ್ತಾರೋ ಹಿಂದೆ ನಮಗೆ ಗೊತ್ತಿಲ್ಲ. ಪಕ್ಕದಲ್ಲೆಲ್ಲ ಅದೇ ಸರ್ವೆ ನಂಬರ್ ಇದರಲ್ಲಿ ಬೇರೆಲ್ಲ ಮಾಡಿಸ್ಕೊಂಡಿದ್ದಾರೆ, ಜಮೀನ ಮಂಜೂರಾಗಿದೆ, ಅವ್ರದ್ದೇನು ಮಾಡಿಲ್ಲ. ನಾವು ನಮ್ಮ ನಗರಸಭೆಯಲ್ಲಿ ನಮಗೆ ಪಾಣಿ ಬಂದು 17 18 ಇದರಲ್ಲಿ ಬಂದ ಇರೋ ಪಾಣಿನ ಇಟ್ಕೊಂಡು ನಾವು ನಿವೇಶನವನ್ನ ಕೊಡ್ಬೇಕು ಅಂತಂದು ಹೋಗಿ ಅವ್ರ ಹತ್ರ ಸಂಧಾನ ಮಾಡಿದಾಗ ಅವ್ರು ಬಿಡ್ತಾ ಇಲ್ಲ. ನಾವೇನು ಇವತ್ತು ಏಕಾಏಕಿ ಏನು ಹೋಗಿಲ್ಲ, 17 18ರಲ್ಲೇ ಪಾಣಿ ಆಗಿದೆ.
ಅವ್ರು ಕಿಮ್ಮತ್ ಕಟ್ಟಿದ್ದು ದಾಖಲಾತಿ ಐತೆ.
ಅದೇ ನನ್ಗೆ ಗೊತ್ತಿಲ್ಲ ಸರ್, ಅದು ಕಿಮ್ಮತ್ತು ಕಟ್ಟಿ ಇದು ಮಾಡಿದಾರ. ನಮಗೆ DCಯಿಂದ ತಹಸೀಲ್ದಾರಿಂದ ನಗರಸಭೆಗೆ ಪಾಣಿ ಮಾಡಿ ಇದು ಮಾಡಿ ಕೊಟ್ಟಿದ್ದಾರೆ. ಹತ್ರ ಬಂದು ನಾವೇನೇ JCB ಕಳಿಸಿ ರೆಡಿ ಮಾಡಿಸ್ಕೊಡ್ತೀವಿ ಅಂತಂದ್ರು ಅವ್ರು ಒಪ್ತಿಲ್ಲ.
ಅವ್ರು ಹೇಳ್ತಿರೋದು ನಮ್ಗೆ ಯಾವುದೇ ರೀತಿ ಜಮೀನು ಕೊಟ್ಟಿಲ್ಲ, ತೋರಿಸಿಲ್ಲ, ಸುಮ್ಮನೆ ಯಾವುದೋ ಬೇರೆ ಜಮೀನು ತೋರಿಸಿ ನಮ್ಗೆ.
ಇಲ್ಲ, ನೀವು ತಹಸೀಲ್ದಾರ್ನ ಕೇಳಿ, ಇವ್ರನ್ನ ಕೇಳಿ, RIನ ಅವ್ರಿಗೆ ಜಮೀನಿಗೆ ಕರ್ಕೊಂಡೋಗಿ ತೋರಿಸಿ ಅವರಿಗೆ ಜಮೀನು ಬಿಟ್ಟು ಬಂದಿರೋದು. ನಿನ್ನೆನೂ 10:30ಯಿಂದ 1:30 ತನಕ ನಾವು ಅವ್ರ ಜೊತೆ ಚರ್ಚೆ ಮಾಡಿದ್ವಿ. ತಹಸೀಲ್ದಾರ್ನ ಬರ್ರಿ ಹೋಗೋಣ ಜಾಗ ತೋರಿಸ್ತೀನಿ ಅಂದ್ರೆ ಅವ್ರು ಬರ್ತಾ ಇಲ್ಲ, ನಮ್ಗೆ ಇದೇ ಬೇಕು ಇದೇ ಬೇಕು ಅಂತಾರೆ.
ಅಲ್ಲ ರಮೇಶ, ಒಂದು ಪ್ರಶ್ನೆ.
ಹ್ಮ್. ಹ್ಮ್.
ಇಷ್ಟೊಂದು ಲಿಸ್ಟ್ ಕೊಟ್ಟಿದ್ದೀರಿ, ಇದಕ್ಕೆ ಸತ್ಯ ಎಷ್ಟೋ ಅಸತ್ಯ ಎಷ್ಟೋ ನನಗೆ ಗೊತ್ತಿಲ್ಲ.
ಹ್ಮ್. ಹ್ಮ್.
ಇದಕ್ಕೆ ಯಾವ್ದು ಸಹಿ ಇಲ್ಲ, ಏನಿಲ್ಲ.
ಹ್ಮ್.
ಈಗ ನೀವ್ ಹೇಳ್ದಂಗೆ ಶಾಸಕರಾಗ್ಲಿ, ಕಮಿಷನರ್ ಆಗ್ಲಿ, ತಹಸೀಲ್ದಾರ್ ಆಗ್ಲಿ ಬಂದ್ಬಿಟ್ಟಿಲ್ಲ.
ಹ್ಮ್.
ನಿಮ್ಮ ಮಾತು ನಾವ್ ಹೆಂಗ್ ನಂಬಬೇಕು?
ಹಿಂದ್ಗಡೆ ಇದೆ ಅಣ್ಣ, ನಾವ್ ಮಾತ್ ನಂಬಳ್ರಿ.
ಅಲ್ಲ,
ಹಿಂದ್ಗಡೆ ಪಾಣಿ ಆಗಿರೋದೈತಲ್ಲ ಅಣ್ಣ.
ನಾನು ಒಂದ್ ಪಾಣಿದೆಲ್ಲ ನಾನು ಹೇಳ್ತಾ ಇರೋದು, ಪಾಣಿ 2018 ಆಗೈತೆ, ಅದೆಲ್ಲರಿಗೂ ಗೊತ್ತು.
ಹಾ. ಹ್ಮ್. ಹ್ಮ್.
ನೀವಿಲ್ಲಿ ಹೇಳ್ತಾ ಇದ್ರಲ್ಲ, ನಾವು ಕರ್ಸಿದ್ದೀವಿ, ಚರ್ಚೆ ಮಾಡಿದ್ದೀವಿ, ಅಲ್ಲಿ ಜಮೀನ್ ತಗೊಂಡೋಗಿ ತೋರಿಸಿದ್ದೀವಿ ಅಂತಂದು.
ಹ್ಮ್. ಹ್ಮ್ ಹ್ಮ್.
ಅದಕ್ಕೇನು ಅಧಿಕೃತವಾಗಿ ಬೇಕಲ್ಲ? ಈ ಕರ್ಚೋದಕ್ಕೆ ಏನಿದೆ ಅಧಿಕೃತವಾಗಿ? ಮಾತಾಡಿದಂತ ವ್ಯಕ್ತಿಗಳು ಅಲ್ಲ, ನಂದು ಈಗ ನೀವ್ ಹೇಳೋದು ನಾ ಕೂತಿದ್ದ, ನಾನು ಹೇಳೋದು ನೀವು ಕೂತಿದ್ರಿ ಕೇಳಿ ಆಮೇಲೆ ಮಾತಾಡಿದ್ರು.
ಅವ್ರಿಗೆ ಗೊತ್ತಿಲ್ಲ ಅಣ್ಣ.
ಅಧಿಕೃತವಾಗಿ ಮಾತಾಡಿದಂತ ವ್ಯಕ್ತಿಗಳು ಇಲ್ಲಿ ಕೂತಿಲ್ಲ. ಈಗ ನೀವು ಅನಧಿಕೃತವಾಗಿ ನೀವು ಬಂದು ಇದು ಮಾಡ್ತಾ ಇದ್ದೀರಿ. ಈಗ ಸರಿನಪ್ಪ, ಅದು ಜಮೀನ ಹೋಗಿ ತೆರವು ಮಾಡಿಸಿ ಯಾರು ಜವಾಬ್ದಾರಿ? ಆಶ್ರಯ ಸಮಿತಿಯವರ ಜವಾಬ್ದಾರಿ ಅದು.
ನಾವು ಒಬ್ರು ಇವರಲ್ಲ ಅಣ್ಣ.
ಅಲ್ಲಲ್ಲ, ನಿಮ್ದು ಏನ್ ನಿಮ್ ಜವಾಬ್ದಾರಿ ಏನಪ್ಪ ಹಾಗಾದ್ರೆ? ಐದ ಜಮೀನನ್ನೆಲ್ಲ ಹಾಗಾದ್ರೆ ಒತ್ತುವರಿ ತೆರವು ಮಾಡ್ತೀರಾ?
ಇರೋ ಜಮೀನ್ ಹೆಂಗ್ ಮಾಡಕ್ ಬರುತ್ತಣ್ಣ?
ಅಲ್ಲ, ನಾನು ಹೇಳ್ತಾ
ಎಲ್ಲ ಜಮೀನ್ ಮಾಡಕ್ ಬರುತ್ತೆ, ನಮ್ಮ ಹೆಸರು ಪಾಣಿ ಇರೋದ್ರಿಂದಣ.
ಸರ್, ಇದು ಆಶ್ರಯಕ್ಕೆ ಆಗಿರೋ ಜಮೀನು ಹೋಗಿರೋದು.
ಸರಿ, ನೀವು ಸಮಿತಿ ನಿಮ್ದು ಜವಾಬ್ದಾರಿ ಅಂತ ನಾ ಕೇಳ್ತಾ ಇರೋದು. ನೀವು ಜಮೀನ್ ತೆರವು ಮಾಡ್ಸೋದಿಲ್ಲ, ಜಮೀನು ನೀವು ಸೈಟ್ ಫಲಾನುಭವಿಗಳನ್ನ ಆಯ್ಕೆ ಮಾಡಿ ಮಾಡೋದ ನಿಮ್ದು?
ಎರಡೂ ನಮ್ದು ಜವಾಬ್ದಾರಿ ಇದೆ ಅಣ್ಣ.
ಅಲ್ಲ, ಎಲ್ಲಿದೆ ಹಾಗಾದ್ರೆ ಜಮೀನು ಹುಡುಕಿ ನೀವು ಇದು ಮಾಡೋಂಥದ್ದು ಎಲ್ಲಿದೆ ಅದು?
ಯಾವ್ದು ಯಾವ್ದಣ್ಣ?
ಈಗ ಜಮೀನ್ ಇಂಥ ಕಡೆ ಐತೆ ಅಂತ ನೋಡ್ಕೊಂಡು ನೀವೇ ಮಾಡ್ಬಿಡ್ತೀರಾ? ಹಾಗಾದ್ರೆ ಕಂದಾಯ
ನಾವು ಮಾಡೋದಲ್ಲ ಅಣ್ಣ, ಹೇಳಿದ್ನಲ್ಲ ಅಣ್ಣ, ತಹಸೀಲ್ದಾರರು, RI ಅವರೆಲ್ಲ.
ಸರಿ, ಅವ್ನು ಯಾರು ಅಲ್ಲ ರಮೇಶ್, ನಾನು ಒಂದ್ ಹೇಳೋದು, ಅವ್ನ ಅಧಿಕೃತ ವ್ಯಕ್ತಿಗಳನ್ನ ಕರ್ಕೊಂಡು ಕುಂದಿಸ್ಬೇಕು.
ಹಾ
ಈಗ ನಾನೇನೋ ಕ್ವಶನ್ ಕೇಳ್ಬೇಕು, ನಿಮ್ಗೆ ಕೇಳಿ ನೀವೇನು ಉತ್ತರ ಕೊಡ್ತೀರಿ?
ಸರಿ ಸರಿ, ಅವ್ರಿಗೂ ಹಾ
ಆಶ್ರಯ ಸಮಿತಿ ಅಧ್ಯಕ್ಷರು ಯಾರು ಸರ್ ಇಲ್ಲಿ? ಆಶ್ರಯ ಸಮಿತಿ ಅಧ್ಯಕ್ಷ
MLA ಅವರು
ನಾಳೆ ಬರ್ತಾರೆ, ಅವರು ಮಾತಾಡ್ತಾರೆ.
ಅಲ್ಲ ಅಲ್ಲ ಅಲ್ಲ, ನಿನ್ನೆ ಘಟನೆ ಸ್ಟಾರ್ಟ್ ಆಗಿ ಯಾರ್ಯಾರು ನಮ್ಗೆ ಗೊತ್ತೇ ಇಲ್ಲಪ್ಪ.
ಈಗ ನಿನ್ನೆ ನಡೆದ ವಿಚಾರವಾಗಿ ಹ್ಮ್
ಅಲ್ಲಿ ತಹಸೀಲ್ದಾರ್ ಒಬ್ರು, ನಗರಸಭೆ ಕಮಿಷನರ್, ಅವ್ರಿಗೂ ಕೂಡಿಸ್ತೀವಿ, ಯಾವಂತ ಪ್ರಶ್ನೆ ಮಾಡ್ತೀವಿ.
ಹ್ಮ್
ಅಧ್ಯಕ್ಷರೇ ಬರ್ತಾ ಇರೋದು.
ಹ್ಮ್
ಸರಿ, ನಗರಸಭೆ ಈಗ ಅಧ್ಯಕ್ಷರು, ಉಪಾಧ್ಯಕ್ಷ ಆಗಲಿ, ಸ್ಥಾಯಿ ಸಮಿತಿ ಯಾರು ಇಲ್ಲ, ಬರೀ ನೀವು ಆಶ್ರಯ ಸಮಿತಿ ಮಾತ್ರ ಜವಾಬ್ದಾರಿ ಇಲ್ಲ ಇದು.
ಇದು ಸರ್ ಎಲ್ಲರಿಗೂ ಜವಾಬ್ದಾರಿ ಇದೆ ಸರ್.
ಮತ್ತೆ ಜವಾಬ್ದಾರಿ ಯಾರು ಬರಲಿಲ್ಲ.
ಅವರು ಇವತ್ತು ಭಾನುವಾರ ಆಗಿರಿಂದ ನಾಳೆ ಇದನ್ ಮಾಡೋಣ, ಎಲ್ಲ ಹೊರಗಡೆ ಇದ್ದಾರೆ
ಈಗ ನೀವು ಹೇಳ್ತೀರಿ ಅಲ್ಲಲ್ಲ, ಯಾರು ಹೊರಗಡೆ ಇದ್ದಾರೆ? ಕಮಿಷನರ್ ಹೊರಗಡೆ ಅವರ, ತಹಸೀಲ್ದಾರ್ ಹೊರಗಡೆ ಅವರ?
ಸಾಹೇಬ್ರು, ಬರ್ತೀನಿ ನಾಳೆ ಇದನ್ ಮಾಡೋಣ ಈಗ ಅಂತಂದು
ಅಲ್ಲ,
ಆಶ್ರಯ ನೋಡ್ರಿ, ಆಶ್ರಯ ಸಮಿತಿ ಜವಾಬ್ದಾರಿ ಏನಂದ್ರೆ ಸರ್ಕಾರದಿಂದ ಜಾಗ ಗುರುತಿಸಿರೋದನ್ನ ಅಲ್ಲಿ ಹೇಳ್ತೀನಿ ಕೇಳ್ರಿ, ಜಾಗ ಗುರುತಿಸಿರೋದನ್ನ ಫಲಾನುಭವಿಗಳನ್ನ ಗುರುತಿಸಿ ಅವರಿಂದ ಅರ್ಜಿ ತಗೊಂಡು ಅವ್ರಿಗೆ ಸೈಟ್ ಕೊಡೋ ಜವಾಬ್ದಾರಿ ಅಷ್ಟೇ ನಿಮ್ದು.
ಹೇಳಿದ್ದಾರೆ. ನಾವ್ ಅದನ್ನೇ ಹೇಳ್ತಾರೆ, ಜಾಗ ಗುರುತಿಸಿರೋದ. ಹಾ,
ನೀವು ಹೋಗಿ ಜಮೀನ್ ತೆರವುಗೊಳಿಸೋದಾಗ್ಲಿ ಜಮೀನ್ ನೋಡೋದಾಗ್ಲಿ ಮಾಡೋ ಕೆಲಸ ಅಲ್ಲ.
ನಾವು
ಆಶ್ರಯ ಸಮಿತಿ ಕಮಿಟಿ ಜವಾಬ್ದಾರಿ.
ಸರ್, ಆಮೇಲೆ ಇನ್ನೊಂದು ಸರ್, ಸ್ಥಳೀಯವಾಗಿ ಗ್ರಾಮ ಪಂಚಾಯತಿ ಇರ್ತವೆ, ಸ್ಥಳೀಯ ಆಡಳಿತ ಇರ್ತದೆ. ಈಗ MLA ಇರ್ತಕ್ಕಂಥ 9 ಎಕರೆ ಜಮೀನ ನೀವು ಏಕಾಏಕಿ ನಮಗೆ ಬರುತ್ತೆ ಅಂತ ಹೇಳ್ಬಿಟ್ಟು ಹೋಗಿ ಇರ್ತಕ್ಕಂಥ ಉಳುಮೆ ಮಾಡಿರೋರು ಮನೆ ಕಟ್ಕೊಂಡಿದ್ದಾರೆ. ಅವರು ಕೂಡ ಅಲ್ಲೂ ಹೋಗಿ ಅಟ್ಲೀಸ್ಟ್ ಒಂದು ಗ್ರಾಮ ಪಂಚಾಯತ್, ಸ್ಥಳೀಯ ಗ್ರಾಮ ಪಂಚಾಯತಿ ಒಂದು ಇಂಟಿಮೇಷನ್ ಕೊಟ್ಟಿಲ್ವಲ್ಲ ಸರ್ ನೀವು?
ಹಿಂದೆ ವಾರದ ಹಿಂದೆ ಸಾಹೇಬ್ರೆ ಹೋಗಿ ಅಲ್ಲಿ 2 ಅವರ್ ಕುತ್ಕೊಂಡು ನೆಲ ಕರೆಸಿ
ಅದು ಘಟನೆ ಆದ್ಮೇಲೆ ಸಾಹೇಬ್ರು ಹೋಗಿದ್ದಾರೆ ಸರ್. ಮುಂಚೆ ಅಟ್ಲೀಸ್ಟ್ ಇದೇ ಅಂತ ಹೇಳ್ಬಿಟ್ಟು ಒಂದು ಸ್ಥಳೀಯ ಒಂದು ಸರ್ಕಾರ ಒಂದು ಮಾಹಿತಿ ಕೊಟ್ಟಿರಲ್ಲ ನೀವು.
ಈಗ ನಿಮ್ ಪ್ರಕಾರ 2018ರಾಗ ಆಗಿದೆ, ದಾಖಲೆ ಇದೆ, ದಾಖಲೆ
ಸರ್, ಮಾಹಿತಿ ಕೊಡ್ತಿದ್ರೆ ಜನ ಬರ್ತಾರ ಸರ್ ಅಲ್ಲಿ? ಜನ ಇಲ್ಲ ಸರ್.
ಆಯ್ತಲ್ಲ, ಏಕಾಏಕಿ ಹೋಗಿ ಬಂದಿದ್ದವ ಸರ್ ಅವರು.
2018ರಿಂದ ನಗರಸಭೆ ಏನ್ ಮಾಡ್ತಾ ಇದ್ದಾರೆ?
ಮಾಹಿತಿ
ಸರ್ ನಾವ್
ಸಾಹೇಬ್ರು ಎಲ್ಲಾರು.
ಕೊಡ್ಬೇಕಾ?
ಅವಾಗ ಹಿಂದೆ ಅಧಿಕಾರದಾಗ ಇರ್ಲಿಲ್ವಲ್ಲ.
ಸ್ಥಳೀಯ ಸಮಸ್ಯೆ ಇರುತ್ತೆ ಸರ್.
ಅಧಿಕಾರ ನಗರಸಭೆ ಬಾಗಿಲ್ಲ ಜನಪ್ರತಿನಿಧಿಗಳಿಲ್ಲ, ಅಧಿಕಾರಿಗಳಿಲ್ವಾ?
ಅದನ್ನೇ ಹೇಳಿದ್ವಲ್ಲ, ಹಿಂದೆ ಇವ್ರು MLA, MP, MLC ಆಗಿದ್ದರು.
ಸರ್ ನೋಡ್ರಿ, 10 ವರ್ಷ ಹಿಂದೆ ಇದ್ದು ಅಂತ ಹೇಳ್ಬೇಡ್ರಿ.
ಅವಾಗ ಏನು
ನೀವು 10 ವರ್ಷ MLA ಆಗಿದ್ದವ್ರು ಹಿಂದೆ 10 ವರ್ಷ ಏನ್ ಮಾಡಿದ್ದೀರಿ? 10 ವರ್ಷದಲ್ಲಿ ಹೇಳ್ತಾ ಇದ್ದೀರಿ ಸೈಟ್ ಕೊಡ್ತೀವಿ ಅಂತಂದು.
ಈಗ ಕೊಡಕ್ ಹೋಗಿ
2008 ಅಲ್ಲ ರಮೇಶ್, ನಿಮ್ಗೆ ಗೊತ್ತೈತೋ ಇಲ್ವೋ, 2008ರಲ್ಲಿ ಫಸ್ಟ್ ಸಲ ಸಿರಾಯಿಂದ ಜಯಚಂದ್ರ ಇದ್ದಾಗ ಫಸ್ಟ್ ಅನೌನ್ಸ್ ಮಾಡಿದ್ದೆ, ಪತ್ರಕರ್ತರು ಮತ್ತು ಆಟೋ ಚಾಲಕರಿಗೆ ಕೊಡ್ತೀವಿ ಅಂತ ಬಿಟ್ಟು ನಾರಾಯಣಸ್ವಾಮಿ ಕಲ್ಯಾಣ ಮಂಟಪದಾಗ ಆಟೋ ಚಾಲಕರು ಅವ್ರೊಂದು ಫಂಕ್ಷನ್ ಆಗಿ ಅನೌನ್ಸ್ ಮಾಡಿದ್ರು. ಎಲ್ಲಿ ಎಷ್ಟು ಸರ್, ಎಷ್ಟು ವರ್ಷ ಆಯ್ತು? 2008, ಇವತ್ತು 2025.
ಮಾಡಕ್ ಹೊರಟಿದಾರಲ್ಲ ಈಗ.
ನಾನು ಹೇಳ್ತಾ ಇರೋದು ಏನ್ ಗೊತ್ತಾ, ನಗರಸಭಾ ಅಧ್ಯಕ್ಷ ಯಾಕೆ ಕುಡಿಸ್ಕೋಬಾರ್ದಾಯ್ತು?
ಅಲ್ಲಣ್ಣ, ಈಗ ಇಲ್ಲ,
ಅವ್ರು ನೀವು ಕರೀತೀರಿ ಇಲ್ಲಿ ನಗರಸಭಾ ಅಧ್ಯಕ್ಷ ಸಮ್ಮುಖದಲ್ಲಿ ನಾವು ಚರ್ಚೆ ಮಾಡಿದ್ರು, ಅದ್ ಮಾಡಿದ್ರು, ಇದ್ ಮಾಡಿದ್ರು, ಅವ್ರು ಕುಡಿಸ್ಬೇಕಾಯ್ತು. ಯಾಕೆ ಬರ್ತಾ ಇಲ್ಲ ಅವರು?
ಬೆಳಗ್ಗೆ ಮಾಡ್ತಾರಣ್ಣ ಅವರು, ಅವ್ರಿಗೂ ಜವಾಬ್ದಾರಿ ಇದೆ.
ಅವ್ರ ಜವಾಬ್ದಾರಿ ಇಲ್ವಾ? ಮತ್ ಅಲ್ಲಲ್ಲಿ ನೀ ಅಲ್ಲಲ್ಲ ರಮೇಶ್, ನೀನ್ ಹೇಳ್ತೀರಿ ಈ MLC ಹೋಗಿ ಅಲ್ಲಿ ಮಾತಾಡಿದ್ರು ತಪ್ಪು, ಕಾನೂನಿಗೆ ಅಂತಂದು.
ಬೆಳಗ್ಗೆ ಅಣ್ಣ ಸರಿ ಸರಿ,
ಕಾನೂನಾಗೆ ಪರ್ಯಾಯ ಜಮೀನು ಕೊಡ್ಬೇಕಂತದೆಲ್ಲ ಇದೆಯಾ? ಮತ್ತೆ ನೀವೇ ಮಾಡ್ತಾರೆ ಅಲ್ಲಿ, ನೀವು ಕಾನೂನು ಮಾಡ್ತಾ ಇಲ್ವಾ?
ಎಲ್ಲಿಲ್ಲ, ನಾವು ಮಾನವೀಯತೆ ದೃಷ್ಟಿಯಿಂದ ಕೊಡ್ತೀವಿ ಅಂತ ಹೇಳಿದ್ರು.
ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮ್ದು ಕರೆಕ್ಟ್ ಆಗಿ ಅಂತ ನೀವ್ ಮಾಡ್ಬೇಕು.
ಮಾನವೀಯತೆ ದೃಷ್ಟಿಯಿಂದನ.
ಈಗ ಜಮೀನು ಪರ್ಯಾಯ ಕೊಡ್ಬೇಕು ಅಂತ ಎಲ್ಲ ಇದೆಯಾ ಕಾನೂನಾಗೆ?
ಎಲ್ಲಿ ಇಲ್ಲಣ್ಣ, ಈಗ ಮಾನವೀಯತೆ ಮನುಷ್ಯತ್ವ ದೃಷ್ಟಿಯಿಂದ ಏನ
ಅದು ಅವರು ಮಾನವೀಯತೆಯಿಂದ ಹೋಗ್ತಾರೆ, ಅಲ್ಲಿ ಏ ನೀವು ಖಾಲಿ ಮಾಡಿ ಅಂತ ಆ ಸ್ಥಿತಿಗೆ ಅವ್ರು ಹೇಳಕ್ಕಾಗುತ್ತಾ? ಏನು ನೀವು ಸರಿ, ನಿನ್ನೆ ಇದಾಯ್ತಲ್ಲ, ಘಟನೆ ಆಯ್ತಲ್ಲ, ನಿಮ್ಮ ಕಾಂಗ್ರೆಸ್ನವರಾಗ್ಲಿ ಅಧಿಕಾರಿಗಳಾಗ್ಲಿ ಯಾರಾದ್ರೂ ಹೋಗಿದಾರ, ಸತ್ತವರ ಬರ್ತಿದಾರ ಅಂತ ನೋಡಿದಾರ? ಹಂಗಾರೆ ಜವಾಬ್ದಾರಿ ಇಲ್ವಾ? ತಾಲೂಕು ಆಡಳಿತ ಏನ್ ಮಾಡ್ತಾ ಐತೆ? ಅವ್ರ ಕಣ್ ಮುಂದೆ ಒಬ್ಬ ರೈತರು ವಿಷ ಕುಡಿದು ಸಾವು ಬದುಕು ಅಂತ ಹೋರಾಟ ಮಾಡ್ತಿದ್ರು, ಇವ್ರೆಲ್ಲೋದ್ರು?
ನಿನ್ನೆ ರಾತ್ರಿ ಎಲ್ಲ ತಾಲೂಕು ಆಫೀಸ್ ಹೋಗಿ
ನಿಮ್ ಕಮಿಷನರ್ ಸ್ವಿಚ್ ಆಫ್ ಮಾಡ್ಕೊಂತಾರೆ ಮೊಬೈಲು, ನಿಮ್ ತಹಸೀಲ್ದಾರ್ ಫೋನೇ ರಿಸೀವ್ ಮಾಡಲ್ಲ. ಇವ್ರು ನೀವು ಬಂದ್ಬಿಟ್ಟು ಅವ್ರು ಸಮರ್ಥನೆ ಮಾಡ್ತಾ ಇದ್ದೀರಿ. ಕುಂಡಿಸಿ ಅಧಿಕಾರಿಗಳನ್ನ ಕೇಳ್ತೀವಿ.
ನಾಳೆ ಕರ್ಸಿ ಮಾತಾಡೋಣ ಹೇಳೋಣ, ನಾಳೆ
ನಾಳೆ ಕೂರಿಸಿ ಮಾತಾಡೋಣ.
ಮತ್ತೆ ನಾಳೆ ಮಾಡ್ರಿ ಪ್ರೆಸ್ ಮೀಟ್, ಇವತ್ತು ಯಾಕೆ ಕರೀತೀರಿ?
ಕರೆಸ್ತೇವೆ
ಆಸ್ಪತ್ರೆಗೆ ಅವ್ರು ಆಂಬುಲೆನ್ಸ್ ಅರೇಂಜ್ ಮಾಡೋದಿಲ್ಲ, ಒಂದು ಔಷಧಿ ಕೊಡೋದಿಲ್ಲ, ಸಾಯ್ತಾ ಇದಾರೆ ಅವ್ರು, ಕಾಲ್ ಕಾಲಿಗೆ ಬೀಳ್ತಾರೆ ಸಿಕ್ಕಿದವರೆಲ್ಲ. ಯಾರು ಕೇಳೋದ್ರೆ ತಾಲೂಕು ಆಡಳಿತ ಏನ್ ಮಾಡ್ತಾ ಇದ್ದಾರೆ, ತಹಸೀಲ್ದಾರ್ ಏನ್ ಮಾಡ್ತಾ ಇದ್ರು, ಮತ್ತೆ ಕಮಿಷನರ್ ಏನ್ ಮಾಡ್ತಾ ಇದ್ರು, ಯಾರು MLA ಇಲ್ಲ, ಇವ್ರು ಮಾಡ್ಬೇಕಲ್ಲ, ಅದು ಅವ್ರ ವೈಫಲ್ಯ.
MLA ಇಲ್ಲ ಬಿಡ್ರಿ, ಅವ್ರು ಬೆಂಗಳೂರಾಗವ್ರೆ ಬೇಡ. ಇಲ್ಲಿ ಇರೋದೇನು ಇವ್ರು ಹಂಗಾರೆ ಇವ್ರು ಕಣ್ಣು ಮುಂದೆ ಘಟನೆ ನಡೆದಿರೋದು, ಕಣ್ಣು ಮುಂದೆ ಘಟನೆ ನಡೆದಾಗ ಇವ್ರು ಸ್ಪಂದಿಸಲ್ಲ ಅಂದ್ರೆ ಬೇರೆ ಕಡೆ ಮಾಡಿದ್ರೆ ಇದಾಗ್ತಾರೆ, ಇವ್ರು ಸ್ಪಂದಿಸ್ತಾರ?
ಅಣ್ಣ. ಅಲ್ಲಿಂದ ಅವ್ರು ಇದಾದ್ಮೇಲೆ ನಾವೇ ಎಲ್ಲ ಅಲ್ಲಿರೋ ಅಧಿಕಾರಿಗಳನ್ನೇ ಅವ್ರನ್ನೆಲ್ಲ ಹಾಸ್ಪಿಟ್ಲ್ ಕಳ್ಸಿದ್ದು. ಅಲ್ಲಿ ಯಾವ್ದು ಏನು ವೆಹಿಕಲ್ ಇರ್ಲಿಲ್ಲ.
ಆಸ್ಪತ್ರೆ
ಮುಂದೆ ಏನಾಯ್ತು?
ಹೋಗೋಣ.
ಮುಂದೆ ಏನಾಯ್ತು?
ಯಾರು ನೋಡ್ಲಿಲ್ಲ ಅವ್ರನ್ನ. ನಾವು ಹೋದಾಗ ಯಾರು ಕೇಳ್ತಾ ಇಲ್ಲ ಅವ್ರನ್ನ, ಯಾರು ಅವ್ರ ಕೈ ಕಾಲು ಹಿಡಿತಾರೆ ಒಂದು ಆಂಬುಲೆನ್ಸ್ ಮಾಡ್ಕೊಡಿ ಅಂತ.
ಮುಂದೆ ಏನಾಯ್ತು ಹೇಳ್ರಿ?
ನೋಡಿ, ಡಾಕ್ಟರ್ ಇಲ್ಲ ಅಲ್ಲಿ, ಡಾಕ್ಟರ್ ಪೋಸ್ಟ್ ಮಾರ್ಟಮ್ ಹೋಗಿದ್ದಾರೆ, ಇಲ್ಲಿ ಡಾಕ್ಟರ್.